శీఘ్రే సిద్ధి యుద్ధ దియ శీఘ్రంగ मना भग विध विध प्रयोग में सज

ಜಗತ್ತಿಗೆ ತೋರ್ಪಡಿಸಲು ಬಂದೊದಗಿದೆ ಮುಂದಿನ ಮಹಾಯುದ್ಧ ಆ ಪಾಂಡವರಾದರೂ ಈ ಪೃಥ್ವಿಯನ್ನು ನೋಡಲು ಅಸಮರ್ಥ ಅವರಿಗೆ ಅರ್ಧ ರಾಜ್ಯವನ್ನು ಕೊಡುವುದು ಸಾಧ್ಯ ಅವರು ನನ್ನಂತೆಯೇ ನಿಜವಾದ ಕ್ಷಾತ್ರಕುಲ ಪುಂಗವರೇ ಹೋಗಿದ್ದಲ್ಲಿ ಋಣಕ್ಷೇತ್ರದಲ್ಲಿ ನನ್ನನ್ನು ಜೋಯಿಸಿ ಈ ನನ್ನ ನಿರ್ಧಾರ ಸತ್ತರೆ ಬದುಕಿದರೆ ಅಖಂಡ ಅರ್ಜುನಿಗಿಂತ ಮೊದಲೇ ದ್ವಾರಕಾ ನಗರವನ್ನು ಪ್ರವೇಶಿಸುವನು ಇನ್ನು ಆ ಕೃಷ್ಣನನ್ನು ಕಂಡು ಯಾದವ ಸೈನ್ಯದ ಸಹಾಯವನ್ನು ಪಡೆಯುವೆನು ಯಾದವ ರಾಧನ ಸೈನ್ಯ ಬುಧರದಿ ಮಣಿಸುವ ಶತ್ರುಗಳ

No, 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 no.